ವಿಧಾನಸಭೆಗೆ ಸ್ಪರ್ಧೆ ಮಾಡುವಂಥ ಅರ್ಹತೆ, ಅನುಭವ, ಸಾಮರ್ಥ್ಯ ಇರುವಂಥವ್ರು ಅನೇಕ ಜನ ಈ ವಿಧಾನಸಭಾ ಕ್ಷೇತ್ರದಲ್ಲಿದ್ದಾರೆ. ಆದರೆ ನಮ್ಮ ಮುಂದೆ ಇರ್ತಕ್ಕಂಥ ಸವಾಲು ಸತತವಾಗಿ ಏನು ಸೋಲ್ತಾ ಇದೆ Dasarahalli ವಿಧಾನಸಭಾ ಕ್ಷೇತ್ರ, ಅದನ್ನು ಕಾಂಗ್ರೆಸ್ಸಿನ ಅಭ್ಯರ್ಥಿ ಗೆಲ್ಲಬೇಕು ಅನ್ನೋ ಕಾರಣಕ್ಕೋಸ್ಕರ ಆರ್ ಮಂಜುನಾಥ್ ಅವ್ರನ್ನ ನಾವು ಆಯ್ಕೆ ಮಾಡಿ ಅವರನ್ನು ಇಲ್ಲಿ ನಾಯಕರು ಅಂತೇಳಿ ಆಯ್ಕೆ ಮಾಡಿಕೊಂಡಿದ್ದೇವೆ. ಹಾಗಾಗಿ ಯಾರಿಗೆ ಏನೇ ಭಿನ್ನಾಭಿಪ್ರಾಯಗಳಿರಲಿ ಅಥವಾ ಏನಾದರೂ ಲೋಪದೋಷಗಳಿರಲಿ, ಆರ್ ಮಂಜುನಾಥ್ ಅವರು ಇಪ್ಪತ್ನಾಲ್ಕು ಇಂಟು ಏಳು ಕೆಲಸ ಮಾಡ್ತಾರೆ. ಶಿವಕುಮಾರ್ ಅವ್ರ ಥರನೇ ಅವರು ಕೆಲಸ ಮಾಡ್ತಾರೆ. ಸಜ್ಜನರಾಗಿದ್ದಾರೆ, ಸುಸಂಸ್ಕೃತರಾಗಿದ್ದಾರೆ, ದೊಡ್ಡ ದೊಡ್ಡ ನಾಯಕರೊಟ್ಟಿಗೆ ಕೆಲಸ ಮಾಡಿ ಪಳಗಿರ್ತಕ್ಕಂಥ ಅನುಭವ ಇದೆ. ಎಸ್‌ಎಂ ಕೃಷ್ಣರವರ ಪಟ್ಟ ಶಿಷ್ಯರಾಗಿ ಕೂಡ ಅವರು ಕೆಲಸ ಮಾಡಿರ್ತಕ್ಕಂಥ ಅನುಭವ ಅವರಿಗಿದೆ. ಸಾಮಾನ್ಯ ಕುಟುಂಬದಲ್ಲಿ ಹುಟ್ಟಿ ಬಂದು ಇವತ್ತೊಬ್ಬ ಒಬ್ಬ ಪ್ರಭಾವಿ ನಾಯಕರಾಗಿ ಕರ್ನಾಟಕದಲ್ಲಿ ಬೆಳೆದಿದ್ದಾರೆ. ಅವರು ಮಾತಾಡುವಂಥ ಸಂದರ್ಭದಲ್ಲಿ ನೋಡಿದ್ರಿ ನೀವು, ಅವರು ಭಾವುಕರಾಗ್ತಾರೆ. ಅವರಿಗೆ ಕಾರ್ಯಕರ್ತರಿಗೆ ಆಗಬೇಕಂತ ಕೆಲಸ ಆಗದೆ ಹೋದರೆ ಅವರಿಗೆ ಭಾವುಕತೆ ಬರ್ತದೆ, ಸಿಟ್ಟು ಬರ್ತದೆ. ಆಗ ಸರ್ಕಾರದ ಮೇಲೇ ಕೆಲವು ಆಗಲೇಬೇಕಾದಂಥ ಕೆಲಸವನ್ನು ಭಾಳ ಗಟ್ಟಿ ಧ್ವನಿಯಲ್ಲಿ ಕೇಳ್ತಕ್ಕಂಥ ಕೆಲಸ ಮಾಡ್ತಾರೆ. ಆದರೆ ಶಿವಕುಮಾರ್ ಅವರು, ನಾನು ಆರ್ ಮಂಜುನಾಥ್, ನಾನು ಅನೇಕ ಬಾರಿ ಡಿ ಕೆ ಶಿವಕುಮಾರ್ ಅವರನ್ನ ಭೇಟಿ ಮಾಡಿದ್ದೀವಿ. ಎಲ್ಲ ಸಂದರ್ಭದಲ್ಲೂ ಕೂಡ, ಒಂದು ಸಂದರ್ಭದಲ್ಲಂತೂ ಎಲ್ಲ ಅಧಿಕಾರಿಗಳನ್ನು ಕರೆಸಿ ನನಗೆ ಇನ್ನೂರ ಇಪ್ಪತ್ನಾಲ್ಕು ಎಮ್ ಎಲ್ ಎಗಳು ಯಾವ ಪಾರ್ಟಿಯವ್ರು ಬೇಕಾದ್ರೆ ಇರ್ಬೋದು, ಇನ್ನೂರ ಇಪ್ಪತ್ತ್ಮೂರು ಜನ, ಆದರೆ Dasarahalli ಯಲ್ಲಿ ನನಗೆ ಆರ್ ಮಂಜುನಾಥೇ ಎಮ್ ಎಲ್ ಎ, ಅವ್ರು ಹೇಳಿದ ಕೆಲಸ ಮಾಡಬೇಕು ಅನ್ನೋವಂಥ ಆದೇಶವನ್ನು ಡಿ ಕೆ ಶಿವಕುಮಾರ್ ಅವರು ಅಧಿಕಾರಿಗಳಿಗೆ ಕೊಟ್ಟಿರ್ತಕ್ಕಂಥದ್ದು ಕೂಡ ನನ್ನ ಕಣ್ಣೆದುರಿಗೆ ನಡೆದಿರ್ತಕ್ಕಂಥ ಘಟನೆ. ಹಾಗಾಗಿ ಇಂಥ ಒಬ್ಬ ನಾಯಕರ ನೇತೃತ್ವದಲ್ಲಿ ಕಾಂಗ್ರೆಸ್ ಪಕ್ಷ ಕರ್ನಾಟಕದಲ್ಲಿ ಬಲಗೊಳ್ತಾ ಇರುವಂಥ ಸಂದರ್ಭದಲ್ಲಿ ಬೇರೆ ವಿರೋಧ ಪಕ್ಷದವರು ಬೇಕಾದಷ್ಟು ಆಪಾದನೆಗಳು ಮಾಡ್ಬೋದು, ಆರೋಪಗಳನ್ನು ಮಾಡ್ಬೋದು. ಆದರೆ ಶಿವಕುಮಾರ್ ಅವರು ಇಲ್ಲದೆ ಹೋಗಿದ್ರೆ ಇವತ್ತು ಒಂದು ಮಾತನ್ನು ಹೇಳ್ತೇನೆ, ಯಾರು ಏನು ಬೇಕಾದರೂ ಹೇಳಿ, ಗ್ರೇಟರ್ ಬೆಂಗಳೂರು ಅಥಾರಿಟಿ ಏನಾದರೂ ಆಗಿದ್ರೆ, ಬೆಂಗಳೂರಿನಲ್ಲಿ ಮೂರು ಕಾರ್ಪೊರೇಷನ್ಗಳು ಮುಂದೆ ಬರೋದು ಹೌದಾಗಿದ್ರೆ ಅದಕ್ಕೆ ಒಬ್ಬರೇ ಒಬ್ಬರು ಕಾರಣ ಅಂತೇಳಿ ಅಂದರೆ ಡಿ ಕೆ ಶಿವಕುಮಾರ್ ಅವರು ಕಾರಣ ಅಂತಕ್ಕಂಥದ್ದನ್ನ ನೀವು ಯಾವತ್ತೂ ಕೂಡ ಮರಿಬಾರ್ದು. ಮುಂದೆ ಮೂರು ಕಾರ್ಪೊರೇಷನ್ಗಳು ಬಂದಂಥ ಸಂದರ್ಭದಲ್ಲಿ ಈ Dasarahalli ವಿಧಾನಸಭಾ ಕ್ಷೇತ್ರದಲ್ಲೂ ಕೂಡ ಹನ್ನೆರಡರಿಂದ ಹದಿನೈದು ಜನ ಕಾರ್ಪೊರೇಟರ್ ಆಗಲಿಕ್ಕೆ ಅವಕಾಶಗಳು ಬರ್ತವೆ. ಇನ್ನೊಂದಷ್ಟು ಹೆಚ್ಚು ಜನರು ಶಾಸನಸಭೆಗೆ ಮತ್ತೊಂದಕ್ಕೆ ಹೋಗೋದ್ರ ಬದಲಿಗೆ ಕಾರ್ಪೊರೇಷನಲ್ಲಿ ಮತ್ತೊಂದು ಕಡೆ ಕೆಲಸ ಮಾಡ್ತಕ್ಕಂಥ ಅವಕಾಶ ಸಿಗ್ತವೆ, ಬೇರೆ ಬೇರೆ ಕಡೆ ಕೆಲಸ ಮಾಡ್ತಕ್ಕಂಥ ಸ ಅವಕಾಶ ಸಿಗ್ತವೆ. ಆರ್ ಮಂಜುನಾಥ್ ಅವರು ಒಂದು ವಿನಂತಿಯನ್ನು ಮಾಡಿದರು, ಬೋರ್ಡು ಕಾರ್ಪೊರೇಷನ್ಗಳಿಗೆ ಆದಷ್ಟು ಬೇಗ ನೇಮಕಾತಿಗಳನ್ನು ಮಾಡಿ ಅಂತ. ಅದ್ರಲ್ಲಿ ನನ್ನ ಪ್ರಕಾರ ಅಧ್ಯಕ್ಷರದೇ ಏನು ತಪ್ಪಿಲ್ಲ. ಅದಕ್ಕೊಂದು ಕಮಿಟಿಯನ್ನು ಮಾಡಿದರು, ಕಮಿಟಿಯವರು ಶಿಫಾರಸು ಮಾಡಿದ್ದಾರೆ ಹೆಸರುಗಳನ್ನ. ಆದರೆ ಆ ಹೆಸರಿನಲ್ಲಿ ನಿಜವಾಗಿಯೂ ಪಕ್ಷಕ್ಕೆ ಯಾರು ಕೆಲಸ ಮಾಡಿದ್ದಾರೆ, ಕಷ್ಟ ಕಾಲದಲ್ಲಿ ಯಾರು ಪಕ್ಷದಲ್ಲಿ ಇದ್ದರು ಅವರಿಗೆ ಮೊದಲಿನ ಆದ್ಯತೆ ಕೊಡಬೇಕು ಅನ್ನೋ ಕಾರಣಕ್ಕೆ ಶಿವಕುಮಾರ್ ಅವರು ಸ್ವತಃ ಅದನ್ನು ಪಟ್ಟಿಯನ್ನು ಪುನರ್ ಪರಿಶೀಲನೆ ಮಾಡ್ತಾ ಇದ್ದಾರೆ. ಹಾಗಾಗಿ ಸ್ವಲ್ಪ ತಡ ಆಗಿದೆ. ಬಹುತೇಕ ಜೂನ್ ತಿಂಗಳಿನಲ್ಲಿ ಅದು ಎಲ್ಲದಕ್ಕೂ ಕೂಡ ಅವರು ಮುಕ್ತಿ ಕೊಡ್ತಾರೆ.
Dasarahalli ವಿಧಾನಸಭಾ ಕ್ಷೇತ್ರದಿಂದಲೂ ಕೂಡ ಹಲವಾರು ಜನ ಬೋರ್ಡು ಕಾರ್ಪೊರೇಷನ್ಗಳ ಡೈರೆಕ್ಟರ್ಗಳಾಗಲಿಕ್ಕೆ ಅವಕಾಶ ಇದೆ ಅನ್ನೋ ಮಾತನ್ನು ಈ ಸಂದರ್ಭದಲ್ಲಿ ಹೇಳ್ತಾ, ಒಂದು ಮಾತನ್ನು ಮಾತ್ರ Dasarahalli ವಿಧಾನಸಭಾ ಕ್ಷೇತ್ರದವ್ರಿಗೆ ಹೇಳ್ತೇನೆ, ನಿಮ್ಮ ಭವಿಷ್ಯ ಉಜ್ವಲವಾಗಿದೆ. ಬೇರೆ ಬೆಂಗಳೂರು ನಗರದ ಯಾವ ಕ್ಷೇತ್ರ ಏನಾಗ್ತದೆ ಅಂತ ನನಗೆ ಗೊತ್ತಿಲ್ಲ. ಯಾಕಂದರೆ ವಾಜೀದ್ ಸಾಹೇಬ್ರ ಅಧ್ಯಕ್ಷರು ಇಲ್ಲೇ ಇದ್ದಾರೆ, ಅವರಿಗೆ ಹೆಬ್ಬಾಳ್ನಲ್ಲಿ ಶಾಸಕರಿದ್ದಾರೆ, ಅದ್ರ ಜೊತೆಗೆ ಬ್ಯಾಟರಾಯನಪುರದಲ್ಲಿ ಶಾಸಕರಿದ್ದಾರೆ. ಈಗ ಅದಕ್ಕೆ ಇನ್ನೊಂದು ಯಲಹಂಕ ಒಂದು ಭಾಳ ಕಠಿಣವಾದಂಥ ಕ್ಷೇತ್ರ ನಿಮ್ಮೊಟ್ಟಿಗಿದೆ. ಆದರೆ Dasarahalli ಮಾತ್ರ ನಿಮ್ಮ ಅಧ್ಯಕ್ಷತೆಯಲ್ಲಿ ಮುಂದಿನ ಸರ್ತಿ ಕಾಂಗ್ರೆಸ್ ಎಮ್ ಎಲ್ ಎ ಇರ್ತಾರೆ ಅನ್ನೋ ಮಾತನ್ನು ಮಾತ್ರ ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಬಯಸ್ತಾ, ನೀವೆಲ್ಲ ಬಂದಿರುವಂಥದ್ದು ಉಪಮುಖ್ಯಮಂತ್ರಿಗಳ ಮಾತನ್ನು ಕೇಳಲಿಕ್ಕೆ. ಹಾಗಾಗಿ ನಿಮ್ಮ ಮತ್ತು ಅವರ ಮಧ್ಯೆ ಭಾಳ ಹೊತ್ತು ನಿಲ್ಲುವಂಥ ಪ್ರಯತ್ನ ಮಾಡೋದಿಲ್ಲ. ನಾನು ನೀವು ಯಾವಾಗ ಕರೆದ್ರೂ ಕೂಡ ಇಷ್ಟು ದೊಡ್ಡ ಸಭೆನೇ ಆಗಬೇಕಾಗಿಲ್ಲ, ನೀವು ವಾರ್ಡ್ ಮಟ್ಟದಲ್ಲಿ ಸಭೆ ಮಾಡಿದಂಥ ಸಂದರ್ಭದಲ್ಲೂ ಕೂಡ ಕರೆದ್ರೆ ಖಂಡಿತವಾಗಿ ಕೂಡ ನಾನು ಬರ್ತೇನೆ. ಯಾಕಂದರೆ ನಾನು ಸಾರ್ವಜನಿಕ ಚುನಾವಣೆ ನಿಲ್ಲೋದಿಲ್ಲ ಅಂತ ಘೋಷಣೆ ಮಾಡಿರೋದ್ರಿಂದ ನಾನು ಬಿಡುವಾಗಿರ್ತಕ್ಕಂಥವನು. ಹಾಗಾಗಿ Dasarahalli ವಿಧಾನಸಭಾ ಕ್ಷೇತ್ರ ಯಾರೇ ನಿಂತರೂ ಕೂಡ ನಾನೇ ಈ ಕ್ಷೇತ್ರದಲ್ಲಿ ಅಭ್ಯರ್ಥಿ ಚುನಾವಣೆಗೆ ನಿಂತಾಗೆ ಅಂತ ಭಾವಿಸಿ ಕೆಲಸ ಮಾಡ್ತೇನೆ ಅಂತಕ್ಕಂಥ ಮಾತನ್ನು ಹೇಳಿ ಎಲ್ರಿಗೂ ವಂದಿಸಿ ನನ್ನ ಮಾತನ್ನು ಮುಗಿಸ್ತೇನೆ. ನಮಸ್ಕಾರ.